ನಮಸ್ಕಾರ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಆದ್ರೆ ಇವತ್ತಿನ ನಮ್ಮ ಜೀವನ ಶೈಲಿ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ವಯಸ್ಸಿನ ಭೇದವಿಲ್ಲದೆ ಇವತ್ತು ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ ಕೂಡ ಹಲವು ಮಂದಿ ಕೀಲು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಹಾಗಾದ್ರೆ ಕೀಲು ನೋವಿನ ಸಮಸ್ಯೆ, ಮೊಣಕಾಲು ನೋವಿನ ಸಮಸ್ಯೆ ಅನ್ನೋದು ಯಾವ ಕಾರಣಕ್ಕೆ ಬರುತ್ತೆ, ಇದರ ಲಕ್ಷಣಗಳೇನು, ಇದಕ್ಕೆ ಸೂಕ್ತ ಪರಿಹಾರ ಏನು, ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬೆಂಗಳೂರು ಪೇನ್ ಕ್ಲಿನಿಕ್ನಿಂದ ಬಂದಿರುವಂತಹ ಡಾಕ್ಟರ್ ಆಶಿಕ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇವತ್ತು ನಾನು ಆಗಲೇ ಉಲ್ಲೇಖ ಮಾಡಿದ ಹಾಗೆ ಚಿಕ್ಕ ವಯಸ್ಸಿನಿಂದ ದೊಡ್ಡವರವರೆಗೂ ಕೂಡ ಈ ಕೀಲು ನೋವಿನ ಸಮಸ್ಯೆ ಕಂಡು ಬರ್ತಾ ಇರುತ್ತೆ. ಏನು ಕಾರಣ ಅಂತೀರಿ? ಈ ದಿನಗಳಲ್ಲಿ ಯಾವ ಕಾರಣಕ್ಕೆ, ಯಾವ ಜೀವನ ಶೈಲಿಯಿಂದ ಇಂಥ ನೋವಿನಿಂದ ಬಳಲ್ತಾ ಇದ್ದಾರೆ ಅಂತ ಅನ್ಸುತ್ತೆ?
ಹೌದು. ಸೊ ಮಂಡಿ ನೋವು ಅಥವಾ ಮೊಣಕಾಲು ನೋವಿಗೆ ಕಾರಣಗಳು ತುಂಬ ಇರ್ತವೆ. 50-55ರಿಂದ ವಯಸ್ಸು ಜಾಸ್ತಿ ಆಗಿರೋರಲ್ಲಿ ಏಜ್ ರಿಲೇಟೆಡ್ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ಬೋದು.
ಹ್ಮ್
ಏಜ್ ಸಣ್ಣಗಿರೋರಲ್ಲಿ ಏನಾಗಿರ್ಬೋದು ಅಂದರೆ ಎಲ್ಲರೂ ಬಿದ್ದಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಇದರಿಂದ ACL, PCL, ligament injuries ಅಂತ ಇರುತ್ತೆ. ಇಲ್ಲಾಂದರೆ ನಮ್ಮದು constant day to day activities, ಒಂಥರ ಸೆಡೆಂಟರಿ ಲೈಫ್ ಸ್ಟೈಲ್ಗೆ ಹೋಗಿದ್ದೀವಿ ನಾವು. ಕಾನ್ಸ್ಟೆಂಟ್ ಸಿಟ್ಟಿಂಗ್ ಆಗಿರ್ಬೋದು, ಎಕ್ಸಸೈಸ್ ಇಲ್ಲದೆ ಇರೋ ಕಾರಣ, ಟ್ರಾವೆಲಿಂಗಿಂದ ಆಗಿರ್ಬೋದು, ಇದರ ಎಲ್ಲದರಿಂದನೂ ಒಂದರಿಂದ ಏನಾಗುತ್ತೆ, ನಮಗೆ ಕಾರ್ಟಿಲೇಜ್ ಡಿಜನರೇಷನ್ ಆಗಿರ್ಬೋದು, ಇಲ್ಲಾಂದರೆ ಲಿಗಮೆಂಟ್ ಇಂಜುರೀಸ್ಗಳೆಲ್ಲ ಆಗಿರ್ಬೋದು.
ಹ್ಮ್
ಇದರಿಂದ ಒಂದು ನಮಗೆ ಮಂಡಿ ನೋವು ಸ್ಟಾರ್ಟ್ ಆಗುತ್ತೆ.
ಯಾವ ಲಕ್ಷಣಗಳ ಮೂಲಕ ನಮಗೆ ಗೊತ್ತಾಗುತ್ತೆ? ಸಹಜವಾಗಿ ಮಕ್ಕಳು ಅಂದಾಗ ಬಿದ್ದಿರೋದು, ಏಟಾಗಿರೋದು, ಯಾವುದೋ ಒಂದು ಕಾರಣಕ್ಕಾಗಿರೋದು ಅಂತ. ವೃದ್ಧರು ಅಂದಾಗ ನಮ್ಗೆ ವಯಸ್ಸಾಗಿದೆ, ಸಹಜವಾಗಿ ಕೀಲು ನೋವು ಅಂತ ಅನ್ಕೊಳ್ತಾರೆ. ಬಟ್ ಅದರ ಗಂಭೀರತೆಯನ್ನು ಯಾರೂ ಕೂಡ ಅರ್ಥ ಮಾಡ್ಕೊಂಡಿರಲ್ಲ. ಈ ಲಕ್ಷಣದಿಂದ ಇದು ಗಂಭೀರವಾಗಿದೆ ಅಂತ ಹೆಂಗೆ ತಿಳ್ಕೊಳ್ಬೋದು? ಪರ್ಟಿಕ್ಯುಲರ್ ಸಿಂಟಮ್ಸ್.
ಯಾವುದೇ ನೋವು ಆಗಿರ್ಬೋದು, 2 ವಾರಕ್ಕಿಂತ ಜಾಸ್ತಿ ಇದ್ದರೆ, ಯಾವುದೇ ಟ್ರೀಟ್ಮೆಂಟ್ ತೊಗೊಂಡ್ರು ಅದರಿಂದ ಕಡಿಮೆ ಆಗ್ತಿಲ್ಲ ಅಂದರೆ ಇದು ಗಂಭೀರವಾಗಿದೆ ಅಂತ ನಾವು ತಿಳ್ಕೊಬೋದು.
ಹ್ಮ್ ಹ್ಮ್
ಮಂಡಿ ನೋವಾಗಿರ್ಬೋದು, ಬೆನ್ನು ನೋವಾಗಿರ್ಬೋದು, 2 ವಾರಕ್ಕಿಂತ ಜಾಸ್ತಿ ಏನಾದ್ರು ನೋವು ಇದೆ ಅಂತ ಅಂದರೆ ಅದರಿಂದ ನಮಗೆ ಅರ್ಥ ಆಗುತ್ತೆ.
ರೈಟ್. ಕೆಲವೊಬ್ರು ಏನು ಮಾಡ್ತಾರೆ, ಮೆಡಿಸಿನ್ ಅಂದ ಸಂದರ್ಭದಲ್ಲಿ ಮೆಡಿಕಲ್ಗೆ ಹೋಗ್ತಾರೆ, ಪೇನ್ ಕಿಲ್ಲರ್ಗಳನ್ನು ತಗೊಳ್ತಾರೆ, ತಾತ್ಕಾಲಿಕ ಪರಿಹಾರ ಅನ್ನೋದು ಸಿಗುತ್ತೆ. ಸೊ ಇದು ಎಷ್ಟರ ಮಟ್ಟಿಗೆ ಮೊಂಡಿ ನೋವು ಅಥವಾ ಮೊಣಕಾಲು ನೋವಿನ ಸಮಸ್ಯೆವನ್ನ ಇನ್ನೂ ಕೂಡ ಹೆಚ್ಚು ಮಾಡಬಹುದು ಅಂತ ಅನ್ಸುತ್ತೆ?
ಎಸ್. ಸೊ ಈ ಪೇನ್ ಕಿಲ್ಲರ್ ಏನು ಮಾಡುತ್ತೆ ಅಂದರೆ ನಿಮಗೆ ಜಸ್ಟ್ ಪೇನ್ ಅನ್ನೋದು ಸೆನ್ಸೇಷನ್ ಅನ್ನೋದನ್ನು ಸ್ಟಾಪ್ ಮಾಡುತ್ತೆ ಅಷ್ಟೇ.
ಹ್ಮ್ ಹ್ಮ್
ಸೊ ಒಳಗಡೆ ಆಗ್ತಿರೋ ಡ್ಯಾಮೇಜ್ ಏನಿದೆ ಅದು ಸ್ಟಾಪ್ ಮಾಡೋದಿಲ್ಲ ಅದನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಜಸ್ಟ್ ಆ ಟೈಮಿಗೆ ಮಾತ್ರ ನೀವು ಹೋಗಿ ಅಂಗಡಿಲಿ ಪೇನ್ ಕಿಲ್ಲರ್ ತೊಗೊಂಬಂದ್ರೆ ಅವತ್ತು ಒಂದಿನಕ್ಕೆ 24 ಅವರ್ಸ್ಗೆ ನಿಮಗೆ ನೋವು ಕಡಿಮೆ ಆಗೋದೇ ಹೊರತು, ಬಟ್ ಅಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅದನ್ನು ನಾವು ಅಡ್ರೆಸ್ ಮಾಡ್ತಿಲ್ಲ.
ಹ್ಮ್ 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 ರೈಟ್.
ಅದರಿಂದ
ದೀರ್ಘಕಾಲದ ಮಂಡಿ ನೋವಿನ ಸಮಸ್ಯೆಯಿಂದ ಬಳಲ್ತಾರೆ ಅನ್ನೋದಾದ್ರೆ ಅದು ಯಾವ ಕಾರಣಕ್ಕೆ ಅಂತ?
ಇದೇ ಏನಾಗುತ್ತೆ ಅಂದರೆ ನಮ್ಮದು ಸೆಡೆಂಟ್ರಿ ಲೈಫ್ ಸ್ಟೈಲಿಂದ ಆಗಿರ್ಬೋದು, ವೆಯ್ಟ್ ಗೇನಿಂದ ಆಗಿರ್ಬೋದು, ಇಲ್ಲಾಂದರೆ ಆಕ್ಸಿಡೆಂಟ್ ಆಗಿರೋರಲ್ಲಿ ಪ್ರಾಪರ್ ಎಕ್ಸಸೈಸ್, ಫಿಸಿಯೋಥೆರಪಿ ಮಾಡ್ದಿರಾ, ಇಲ್ಲಾಂದರೆ ಸ್ಟೇರ್ಸ್ ಹತ್ತೋದು ಇಳಿಯೋದು ರೆಗ್ಯುಲರ್ ಆಗಿ, ಇಲ್ಲಾಂದರೆ ನಮ್ಮ ವಿಲೇಜ್ ಸೈಡ್ಸ್ ಹೋದರೆ ಜಾಸ್ತಿ ಇಂಡಿಯನ್ ಸ್ಟೈಲ್ ವಾಶ್ರೂಮ್ಸ್ ಎಲ್ಲ ಯೂಸ್ ಮಾಡ್ತೀವಿ, ಅದರಿಂದನೂ ಆಗಲಿ ಮಂಡಿ ನೋವು ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ರೆಗ್ಯುಲರ್ ಆಗಿ. ಹಾಂ. ರೈಟ್. ಈಗ ಚಿಕಿತ್ಸೆ ಅಂದ ಸಂದರ್ಭದಲ್ಲಿ ಬಹುತೇಕರು ಶಸ್ತ್ರಚಿಕಿತ್ಸೆ ಇಲ್ಲದ ಚಿಕಿತ್ಸೆ ಇದ್ರೆ ಸೂಕ್ತ ಅಂತ ಹೇಳಿ ಇಷ್ಟಪಡ್ತಿರ್ತಾರೆ.
ಸೊ ಹಾಗಾಗಿ ಕೆಲವೊಬ್ರು ಏನು ಮಾಡ್ತಾರೆ, ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡು ಇನ್ನೂ ನೋವನ್ನು ಅನುಭವಿಸ್ತಿರ್ತಾರೆ. ಅಂಥವ್ರಿಗೆ ಸೂಕ್ತ ಚಿಕಿತ್ಸೆ ಅಂದರೆ ನಿಮ್ಮಲ್ಲಿ ಯಾವ ರೀತಿ ಇದೆ ಅಂತ?
ಹೌದು, ಸೊ ಮಂಡಿ ನೋವು ಯಾವ ಕಾರಣಕ್ಕೆ ಬರ್ತಿದೆ ಅಂತ ಫಸ್ಟ್ ಅವರು ನಾವು ಕಂಡುಹಿಡಿಬೇಕಾಗತ್ತೆ. ಇದೇನಾದ್ರು ಇಂಜುರಿಯಿಂದ ಆಗಿದೆಯಾ, ಲಿಗಮೆಂಟ್ ಇಂಜುರಿಯಿಂದ ಆಗಿದೆಯಾ, ಇಲ್ಲಾಂದ್ರೆ ಏಜ್ ರಿಲೇಟೆಡ್ ಆಸ್ಟಿಯೋಆರ್ಥ್ರೈಟಿಸ್ ಇಂದ ಆಗಿದೆಯಾ ಅಂತ ಎಲ್ಲ ಫಸ್ಟ್ ನಾವು ಅವ್ರನ್ನ ಕರೆಕ್ಟ್ ಡಯಾಗ್ನೋಸಿಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಡಯಾಗ್ನೋಸಿಸ್ ಎಲ್ಲ ಮಾಡಾದ್ಮೇಲೆ ನಾವು ಕರೆಕ್ಟ್ ಟ್ರೀಟ್ಮೆಂಟ್ ಪ್ಲಾನ್ ಅನ್ನೋದು ಅವರಿಗೆ ನಾವು ಸಜೆಸ್ಟ್ ಮಾಡಬಹುದು. ನಮ್ಮಲ್ಲಿ GFC treatment ಅನ್ನೋದು ಇದೆ. ಸೊ ಯಾವುದೇ ಲಿಗಮೆಂಟ್ ಇಂಜುರೀಸ್ ಆಗಿರ್ಬೋದು ಅಥವಾ ಆಸ್ಟಿಯೋಆರ್ಥ್ರೈಟಿಸ್ ಅರ್ಲಿ ಸ್ಟೇಜಸ್ ಆಗಿರ್ಬೋದು, ಅದರಲ್ಲಿ GFC treatment ಅನ್ನೋದು ಪ್ರೂವನ್ ಇದೆ.
ರೈಟ್. ಈಗ ಹಲವರು ಏನು ಮಾಡ್ತಾರೆ, ಶಸ್ತ್ರಚಿಕಿತ್ಸೆ ಬೇಡದ ಮೂಲಕ ನಮ್ಗೇನಾದರೂ ಚಿಕಿತ್ಸೆ ಬೇಕು ಅನ್ನೋದಾದರೆ ಎಣ್ಣೆಗಳನ್ನು ಮಸಾಜ್ ಮಾಡ್ಕೊಳ್ಳೋ ಮೂಲಕ ನೋವು ಕಮ್ಮಿ ಮಾಡ್ಕೊಳ್ಬಹುದು ಅಂತ ಅಂದ್ಕೊಂಡಿರ್ತಾರೆ. ಸೊ ಇದು ಎಷ್ಟರ ಮಟ್ಟಿಗೆ ಡೇಂಜರ್ ಅಂತ? ಯಾಕೆಂದರೆ ಡಯಾಗ್ನೋಸ್ ಮಾಡಿರಲ್ಲ ಅವರು, ಡಾಕ್ಟರ್ ಹತ್ರ ಹೋಗಿರೋದಿಲ್ಲ, ವೇರೆಂಟೇಜ್ ಇನ್ನೂ ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ಹೌದು, ಸೊ ಏನು ಮಾಡ್ತಾರೆ ಅಂದರೆ ತುಂಬ ಜನ ಅಬ್ಸರ್ವ್ ಮಾಡಿ ನಾನು ಇದು ಕೇರಳ ಆಯುರ್ವೇದಿಕ್ ಮಸಾಜ್ ಆಗಿರ್ಬೋದು ಅಥವಾ ಜಸ್ಟ್ ಮೆಡಿಸನ್ ಮೆಡಿಕಲ್ ಸ್ಟೋರಿಂದ ಆಯಿಲ್ ತೊಗೊಂಬಂದು ಮಸಾಜ್ ಮಾಡಿರೋದು, ಇದು ಅವತ್ತಿನ ದಿನಕ್ಕೆ ಮಾತ್ರ ಜಸ್ಟ್ ಹಾರ್ಡ್ಲಿ 1 24 ಅವರ್ಸ್ವರೆಗೂ ನಿಮಗೆ ಪೇಯ್ನ್ ಕಡಿಮೆ ಆಗ್ಬೋದೇ ಹೊರತು ಪರ್ಮನೆಂಟ್ ಅನ್ನೋದು ನಿಮಗೆ ಇರೋದಿಲ್ಲ. ಒಳಗಡೆ ಏನು ಡ್ಯಾಮೇಜ್ ಆಗ್ತಿದೆಯೋ ನಿಮ್ಗೆ ಅದು ಆಗ್ತಾನೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಏನಾದ್ರು ಗೋಡೆಗೆ ಏನಾದ್ರು ಕ್ರ್ಯಾಕ್ ಬಿಟ್ರೆ ನೀವು ಅದನ್ನ ಸಿಮೆಂಟ್ ಹಾಕಿ ಮಾಡಬೇಕೇ ಹೊರತು ಮೇಲ್ಮೇಲೆ ಜಸ್ಟ್ ಪೇಂಟ್ ಹೊಡಿಯೋ ಥರ ಆಗ್ತಿರತ್ತೆ.
ಹಾಗಾದ್ರೆ ಈ ಮಂಡಿ ನೋವು, ಮೊಣಕಾಲು ನೋವಿನಂಥ ಸಮಸ್ಯೆಗೆ ಶಸ್ತ್ರಚಿಕಿತ್ಸೆನೇ ಪರಿಹಾರನ, ಬೇರೆ ಏನು ಪರ್ಯಾಯ ಮಾರ್ಗ ಇಲ್ವಾ?
ಇದು ಯಾವ ಗ್ರೇಡಲ್ಲಿ ಇದೆ ಅಂತ ನೋಡಿಕೊಂಡು ನಾವು ಮಾಡ್ಬೋದು. ಏನಾದ್ರು ತುಂಬಾ ಜಾಸ್ತಿ ತೀರಾ ಗ್ರೇಡ್ ಹೋಗಿದ್ರೆ ಅದರಲ್ಲಿ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಬಟ್ ಏನಾದ್ರು ಅರ್ಲಿ ಸ್ಟೇಜಸ್ ಅಲ್ಲಿ ಇದ್ದು ವಯಸ್ಸೇನಾದ್ರು ಕಡಿಮೆ ಆಗಿರೋದಿದ್ರೆ ಅವ್ರು ಡೆಫಿನೆಟ್ಲಿ ಅವ್ರಿಗೆ ಶಸ್ತ್ರಚಿಕಿತ್ಸೆ ಒಂದೇ ಅವ್ರಿಗೆ ಇದಾಗಿ ಬರಲ್ಲ. ನಮ್ಮ ಹತ್ರ ಬೇರೆ ಹಲವು ಆಪ್ಷನ್ಸ್ ಕೂಡ ಇದಾವೆ ಟ್ರೀಟ್ಮೆಂಟ್ಗೋಸ್ಕರ.
ರೈಟ್. ಕಾಂಪ್ಲಿಕೇಶನ್ಸ್ ಅಂದ್ರೆ ಏನಾಗ್ಬೋದು? ನೆಗ್ಲಿಜಿಯನ್ಸಿ ಸಿಕ್ಕಾಪಟ್ಟೆ ಇದೆ ಜನರಿಗೆ.
ಕಾಂಪ್ಲಿಕೇಶನ್ಸ್ ಅಂದ್ರೆ ತೀರಾ ಹಿಂಗೆ ಬಿಟ್ರೆ ನಿಮ್ಗೂ ಅದು ಸಿವಿಯರ್ ಗ್ರೇಡ್ಗೆ ಹೋಗ್ಬೋದು ನೀವು. ಆವಾಗ ನಿಮಗೆ ಸರ್ಜರಿ ಒಂದೇ ನಿಮಗೆ ಆಪ್ಷನ್ ಅನ್ನೋದು ಒಂದು ಇರುತ್ತೆ. ಸೊ ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಇದನ್ನ ಡಯಾಗ್ನೋಸ್ ಮಾಡಿ ಕರೆಕ್ಟ್ ಟ್ರೀಟ್ಮೆಂಟ್ ಕೊಟ್ರೆ ಸರ್ಜರಿಯನ್ನು ನೀವು ಅವಾಯ್ಡ್ ಕೂಡ ಮಾಡಬಹುದು.
ರೈಟ್. ಹಾಗಾದ್ರೆ ನಿಮ್ಮಲ್ಲಿ ಕೊಡುವಂತಹ ಚಿಕಿತ್ಸೆಗಳು ಯಾವ್ದ್ಯಾವ್ದು, ಯಾವ ರೀತಿ ಇರುತ್ತೆ?
ಹೌದು. ಸೊ ನಾವು ಇಲ್ಲಿ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅನ್ನೋದು ಒಂದು ಮಾಡ್ತೀವಿ. ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಏನು ಅಂದ್ರೆ ಮೊಣಕಾಲು ಅಥವಾ ಮಂಡಿ ಸುತ್ತ ಏನಿದೆ ನರಗಳಿರುತ್ತೆ, ನೋವಿನ ನರಗಳಿರುತ್ತೆ. ಸೊ ರೇಡಿಯೋ ಫ್ರೀಕ್ವೆನ್ಸಿ ನೀಡಲ್ಲಿ ಏನಂದ್ರೆ ಒಂದು ಲೇಸರ್ ತರ. ಸೊ ಆ ನರಗಳನ್ನ ಹೋಗಿ ಅದು ಸಿಗ್ನಲ್ಸ್ ಏನ್ ಟ್ರಾನ್ಸ್ಮಿಟ್ ಮಾಡ್ತಿದ್ಯೋ ನೋವಿನ ಸಿಗ್ನಲ್ಸ್ನ ಅದನ್ನ ಸ್ಟಾಪ್ ಮಾಡುತ್ತೆ. ಅದರಿಂದ ಪೇನ್ ಅನ್ನೋದು ಕಂಟ್ರೋಲ್ ಆಗುತ್ತೆ ಫಸ್ಟ್. ಇದು ಫಸ್ಟ್ ಸ್ಟೆಪ್. ಇದಾದ್ಮೇಲೆ ನೆಕ್ಸ್ಟ್ ರೀಜನರೇಟಿವ್ ಥೆರಪಿ, ಅಂದ್ರೆ ಒಳಗಡೆ ಡ್ಯಾಮೇಜ್ ಏನಾಗಿದೆಯೋ ಅದನ್ನ ಮತ್ತೆ ರೀಜನರೇಟ್ ಮಾಡಕ್ಕೆ GFC treatment ಅಂತ ನಾವು ಮಾಡ್ತೀವಿ. GFC ಅಂದ್ರೆ ಗ್ರೋತ್ ಫ್ಯಾಕ್ಟರ್ ಕಾನ್ಸಂಟ್ರೇಟ್. ಇದರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಪೇಷಂಟ್ ಓನ್ ಬ್ಲಡ್ ಅನ್ನ ಒಂದು 15-20 ml ತಗೊಂಡು ಟೆಸ್ಟ್ ಟ್ಯೂಬ್ ಹಾಕಿ ಸೆಂಟ್ರಿಫ್ಯೂಜ್ ಅನ್ನೋದನ್ನ ಮಾಡ್ತೀವಿ ನಾವು. ಇದರಿಂದ ಪ್ಲಾಸ್ಮಾ ಅನ್ನೋದು ಏನಾದ್ರು ರಿಲೀಸ್ ಆಗುತ್ತೆ, ಗ್ರೋತ್ ಫ್ಯಾಕ್ಟರ್ಸ್ ಎಲ್ಲ ರಿಲೀಸ್ ಆಗುತ್ತೆ. ಅದನ್ನ ಡೈರೆಕ್ಟ್ ನಾವು ಮಂಡಿ ಒಳಗಡೆ ಕೊಡ್ತೀವಿ. ನೀವು ಕೋವಿಡ್ ಅಲ್ಲಿ ನೋಡಿರ್ಬೋದು, ಎಷ್ಟೊಂದ್ ಜನ ಪ್ಲಾಸ್ಮಾ ಥೆರಪಿ, ಪ್ಲಾಸ್ಮಾ ಎಲ್ಲ ಡೊನೇಟ್ ಮಾಡಿದ್ರು ಅಂತ.
ಹೌದೌದು.
ಸೊ ಪ್ಲಾಸ್ಮಾ ನೀವು ಎಲ್ಲೆಲ್ಲಿ ಡೊನೇಟ್ ಮಾಡ್ತಿರೋ, ಎಲ್ಲೆಲ್ಲಿ wherever you inject plasma ಅಲ್ಲಿ ಹೀಲಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಗೆ. ಸೊ ಇದೇ ಗ್ರೋತ್ ಫ್ಯಾಕ್ಟರ್ ಇಂದ ಏನಾಗುತ್ತೆ, ಮಂಡಿ ಒಳಗಡೆ ಕೊಟ್ರೆ ಆ ಕಾರ್ಟಿಲೇಜ್ ಏನ್ ಡಿಜನರೇಟ್ ಆಗಿರುತ್ತೋ ಅದು ಮತ್ತೆ ಹೀಲಿಂಗ್ ಅನ್ನೋದು ಶುರು ಆಗುತ್ತೆ.
ಇದ್ರ ಜೊತೆ ಡಯಟ್ ಮಾಡಿಫಿಕೇಶನ್ ಆಗಿರ್ಬೋದು ಅಥವಾ ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಆಗಿರ್ಬೋದು, ಎಲ್ಲ ಒಟ್ಟಿಗೆ ಸೇರಿಸಿ ಮತ್ತೆ ಕೆಲವು ಹ್ಯಾಬಿಟ್ಸ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಕೆಳಗಡೆ ಕೂತ್ಕೊಳ್ಳೋದು ಆಗಲಿ, ವೆಸ್ಟರ್ನ್ ಸ್ಟೈಲ್ ವಾಶ್ರೂಮ್ಸ್ ಯೂಸ್ ಮಾಡಬೇಕಾಗತ್ತೆ, ಸ್ಟೇರ್ಸ್ ಎಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಇದೆಲ್ಲ ಮಾಡಿದ್ರೆ ನಿಮಗೆ ರೀಜನರೇಷನ್ ಆಗಿರಲಿ, ಟ್ರೀಟ್ಮೆಂಟ್ ಆಗಿರಲಿ, ತುಂಬ ಸಕ್ಸಸ್ ಬರುತ್ತೆ.
ಅಂದ್ರೆ ಸಮಸ್ಯೆಯ ಎನಿ ಸ್ಟೇಜಸ್ ಅಲ್ಲಿ ನೀವು ಈ ಥರ ಟ್ರೀಟ್ಮೆಂಟ್ ಕೊಡ್ತೀರಾ? ಡಿಪೆಂಡ್ಸ್ ಆನ್ ಸ್ಟೇಜಸ್ ಹೇಗಿದೆ?
ಸ್ಟೇಜಸ್ ಮೇಲೆ ಡಿಪೆಂಡ್ ಆಗುತ್ತೆ. ಏನಾದರೂ first early stages 1, 2, early stage 3 ಮತ್ತು ಈವನ್ ಸ್ಟೇಜ್ 3 ಅಲ್ಲೂ ಕೂಡ ನಾವು GFC RF treatment ಮಾಡಬಹುದು. ತುಂಬಾ ಸ್ಟೇಜ್ 4ಗೆ ಏನಾದರೂ ಹೋದ್ರೆ ಅಲ್ಲಿ ಸರ್ಜರಿ ಒಂದು ಆಪ್ಷನ್ ಇರುತ್ತೆ. ಬಟ್ ಈವನ್ ಸ್ಟೇಜ್ 4 ಅಲ್ಲೂ ಕೂಡ ಕೆಲವರಿಗೆ ಸರ್ಜರಿ ಬೇಡ, ನನಗೆ ಈ ವರ್ಷ ಮಾಡ್ಕೊಳಕ್ಕಾಗಲ್ಲ ಸರ್ಜರಿ, 1 ಇಯರ್ ನನಗೆ ಗ್ಯಾಪ್ ಬೇಕು, ಇಲ್ಲಾಂದ್ರೆ ಒಂದ್ ಕಾಲಿಗೆ ಆಲ್ರೆಡಿ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ, ಇನ್ನೊಂದ್ ಕಾಲಿಗೆ ಸ್ವಲ್ಪ ಗ್ಯಾಪ್ ಬೇಕು ಅಂತ ಹೇಳೋರಲ್ಲಿ, ಇಲ್ಲಾಂದ್ರೆ ಏಜ್ 70 ಇಯರ್ಸ್ ಮೇಲೆ ಆಗಿರುತ್ತೆ, ಹಾರ್ಟ್ ಪೇಷಂಟ್ಸ್ ಇರ್ತಾರೆ, ಅವ್ರು ಕಿಡ್ನಿ ಪೇಷಂಟ್ಸ್ ಇರ್ತಾರೆ, ಅವ್ರಿಗೆ ಸರ್ಜರಿ ರಿಸ್ಕ್ ಇರುತ್ತೆ, ಅವರಲ್ಲೂ ಕೂಡ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅನ್ನೋದು ಸೇಫ್ ಆಗಿ ಮಾಡ್ಬೋದು.
ಈಗ GFC ಅಂತ ಹೇಳಿದ್ರಿ, ಅದು ಮತ್ತೆ ಪ್ಲಾಸ್ಮಾ ಥೆರಪಿ ಒಂದೇನಾ ಅಥವಾ ಡಿಫ್ರೆಂಟ್ ಹೇಗದು?
ಪ್ಲಾಸ್ಮಾ ಥೆರಪಿಲಿ ಏನಾಗುತ್ತೆ ಅಂದ್ರೆ, ಪ್ಲಾಸ್ಮಾ ಎಸೆನ್ಷಿಯಲಿ ನಾವು PRP ಅನ್ನೋದೇನು ಅಂದ್ರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ. ಸೊ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾಲಿ ಏನಾಗುತ್ತೆ PRP ಥೆರಪಿಲಿ ಅಂದ್ರೆ, if growth factors ಇರೋದು ಒಳಗಡೆ ಹೋಗಿ ಬ್ರೇಕ್ ಆಗಿ ರಿಲೀಸ್ ಆಗುತ್ತೆ. ಸೊ ಅದೇನಾಗುತ್ತೆ, ಕೆಲವರಲ್ಲಿ ರಿಲೀಸ್ ಆಗ್ಬೋದು, ಕೆಲವರಲ್ಲಿ ರಿಲೀಸ್ ಆಗದೇನೂ ಇರ್ಬೋದು. GFC ಏನಾಗುತ್ತೆ ಅಂದ್ರೆ, ಬ್ಲಡ್ ತಗೊಂಡ್ರೆ ಆ ಟೆಸ್ಟ್ ಟ್ಯೂಬ್ ಅಲ್ಲೇ ಕೆಲವು ಕೆಮಿಕಲ್ಸ್ ಕೋಟೆಡ್ ಇರುತ್ತೆ. ಇದರಿಂದ ಔಟ್ಸೈಡ್ the ಬಾಡಿನೇ ಒಂದು 20 to 25 types of growth factors release ಆಗುತ್ತೆ.
ಅಂದ್ರೆ it is a injection, inject ಮಾಡೋದು. ಈಗ ಹೆಂಗೆ GFC ಅಂದ್ರೆ ಅದು ಯಾವ ತರ ಅಂತ, ಅಂದ್ರೆ ಹೆಂಗ್ ಕೆಲಸ ಮಾಡುತ್ತೆ ಅದು ತಿಳಿಸ್ಬೋದಾ?
ಯಾ, ಸೊ GFC ಏನು ಅಂದ್ರೆ ಪೇಷಂಟ್ ಬ್ಲಡ್ ನ ನಾವು ತಗೊಂತೀವಿ. ಸೊ ಇದು ಒಂದು ಟೆಸ್ಟ್ ಟ್ಯೂಬ್ಗೆ ಹಾಕ್ತೀವಿ ಅರೌಂಡ್ 15 to 20 ml. ಇದರಿಂದ ಏನಾಗುತ್ತೆ ಅಂದ್ರೆ ಅದರಲ್ಲಿರೋ ಪ್ಲೇಟ್ಲೆಟ್ಸ್ ಔಟ್ಸೈಡ್ the ಬಾಡಿನೇ ಬ್ರೇಕ್ ಡೌನ್ ಆಗುತ್ತೆ. So Platelets break down ಆದಾಗ ಇದರಿಂದ around 20 to 25 types of growth factors, ಅಂದ್ರೆ ನಿಮಗೆ ಅಲ್ಲಿ ಕಾರ್ಟಿಲೇಜ್ ಗ್ರೋತ್ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ ಫ್ಯಾಕ್ಟರ್ಸ್ ರಿಲೀಸ್ ಆಗುತ್ತೆ.
okay. ಹ್ಮ್ ಹ್ಮ್
ಸೊ ಅದನ್ನ ನಾವು ಡೈರೆಕ್ಟ್ ಒಂದು ಇಂಜೆಕ್ಷನ್ ಮೂಲಕ, ತುಂಬಾ ಚಿಕ್ಕ ನೀಡಲ್ ಇರುತ್ತೆ, ಡೈರೆಕ್ಟ್ ಮಂಡಿ ಒಳಗಡೆ ಕೊಡ್ತೀವಿ. ಸೊ ಅದರಿಂದ ಕಾರ್ಟಿಲೇಜ್ ಏನು ಡ್ಯಾಮೇಜ್ ಆಗಿದೆಯೋ ಅದು ಹೀಲ್ ಆಗೋಕ್ಕೆ ನಿಮಗೆ ಶುರು ಆಗುತ್ತೆ.
ಓಕೆ. ಟೈಮಿಂಗ್ ಅಂದ್ರೆ ಇಷ್ಟು ಟೈಮ್ ಒಳಗೆ ರಿಕವರ್ ಆಗ್ಬೋದು, ಈ ಥರದ್ದು ಏನಾದರೂ ಅಶ್ಯೂರ್ ಮಾಡ್ಬೋದಾ?
ಎಸ್, ಡೆಫಿನೆಟ್ಲಿ. ನೀವು ನಾವು ಹೇಳಿರೋ ಇಂಜೆಕ್ಷನ್ ಆದಮೇಲೆ ಕೇರ್ ತೊಗೊಂಡ್ರೆ, ಸ್ವಲ್ಪ ವೆಯ್ಟ್ ಲಾಸ್ ಎಲ್ಲ ಮಾಡ್ಕೊಂಡಿದ್ರೆ within 2 to 3 months full ಫಂಕ್ಷನಿಂಗ್ಗೆ ನೀವು ಹೋಗ್ಬೋದು.
RFA ಅಂದ್ರೆ ಏನು, ಅದು ಹೆಂಗೆ ಕೆಲಸ ಮಾಡುತ್ತೆ, ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್.
ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಅಂದರೆ ಬೇಸಿಕ್ಲಿ ಮಂಡಿ ಸುತ್ತ ನೋವುದು ನರಗಳೆಲ್ಲ ಇರುತ್ತೆ, ನೋವು ಕಲ್ಗಿನ್ಸೋ ನರಗಳು.
ಹಾಂ.
ಸೊ ರೇಡಿಯೋ ಫ್ರೀಕ್ವೆನ್ಸಿ ಅಬ್ಲೇಷನ್ ಒಂಥರ ಲೇಸರ್ ಥರ, ಈ ನರಗಳ ಹತ್ರ ಹೋಗಿ ನರಗಳು ಬ್ರೈನ್ಗೆ ಸಿಗ್ನಲ್ಸ್ ಏನು ಕೊಡ್ತಿದ್ಯೋ ಅದನ್ನ ಸ್ಟಾಪ್ ಮಾಡುತ್ತೆ.
ಹ್ಮ್
ಸೊ ಅವಾಗ ನೋವು ಅಂತ ಏನು ಕಾಣಿಸ್ಕೊಂತಿದ್ಯೋ ಮಂಡಿಲಿ, ಅದು ನಿಮಗೆ ಸ್ಟಾಪ್ ಅಂತ ಆಗುತ್ತೆ.
ಹ್ಮ್ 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 ಹ್ಮ್
ಅವಾಗ ನೀಗೆ ನಿಮಗೆ ರೆಸ್ಟ್ ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಅದಾದ್ಮೇಲೆ ನಾವು ರೀಜನರೇಟಿವ್ ಥೆರಪಿ ಅನ್ನೋದನ್ನು ಮಾಡ್ತೀವಿ.
ಹ್ಮ್ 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 ರೈಟ್. ಈಗ ಪೇಷಂಟ್ಸ್ ಅಂದಾಗ ಇವತ್ತು ಹೇಗಾಗಿದೆ ಅಂದರೆ, ಮನೇಲಿ 4 ಜನ ಇದ್ದಾರೆ ಅಂದರೆ ಇಬ್ಬರಿಗೆ ಯಾವುದಾದ್ರು ಡಯಾಬಿಟಿಸ್ ಇರೋದು ಅಥವಾ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಈಗ ಹೆಣ್ಮಕ್ಳು ಅಂದರೆ ಥೈರಾಯ್ಡಿಸಮ್, PCOD ಈ ಥರದ್ದೇನೋ ಸಮಸ್ಯೆ ಇರುತ್ತೆ. ಗಂಡ್ಮಕ್ಳು ಅಂದರೆ ಡಯಾಬಿಟಿಸ್ ಆ ಥರದ್ದು ಏನಾದರೂ ಸಮಸ್ಯೆ ಇರುತ್ತೆ. ಸೊ ಅಂಥ ಪೇಷಂಟ್ಸ್ ಬಂದ್ರು ಅವ್ರಿಗೆ ಈ ಥರ ಸಮಸ್ಯೆ ಇದ್ರೂ ಅಲ್ಲೇನು ಕ್ಲ್ಯಾಶ್ ಆಗಲ್ವಾ? ಅಂದರೆ ಅವರು ಆಲ್ರೆಡಿ ಒಂದು ಟೈಪ್ ಆಫ್ ಟ್ಯಾಬ್ಲೆಟ್ಸ್ ಇಂಟೇಕ್ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈ ಚಿಕಿತ್ಸೆ ಅಂದಾಗ ಎಲ್ಲೂ ಕ್ಲಾಶಸ್ ಆಗಲ್ವಾ? ಅದನ್ನ ಹೆಂಗೆ ನೀವು ಬ್ಯಾಲೆನ್ಸ್ ಮಾಡೋದು ಅಂತ ಟ್ರೀಟ್ಮೆಂಟ್ ಕೊಡುವಾಗ?
ಸೊ ನಾವು ಪೇಷಂಟ್ಸ್ ಬಂದಿದ ತಕ್ಷಣ we take a history, ಏನೇನು ಮಾತ್ರೆ ತೊಗೊತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಈವನ್ ಶುಗರ್ ಪೇಷಂಟ್ಸ್ ಆಗಲಿ, BP ಇರೋ ಪೇಷಂಟ್ಸ್ ಅಲ್ಲಾಗಲಿ ಈ ಟ್ರೀಟ್ಮೆಂಟ್ ಸೇಫ್ ಆಪ್ಷನ್.
ಹ್ಮ್
ಏನಕ್ಕಂದ್ರೆ ಪೇಷಂಟ್ ಓನ್ ಬ್ಲಡ್ ತೊಗೊಂಡೇ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಹ್ಮ್
ಸೊ ಕೆಲವು ಪೇಷಂಟ್ಸ್, ಹಾರ್ಟ್ ಪೇಷಂಟ್ಸ್ ಮಾತ್ರ ಬ್ಲಡ್ ಥಿನ್ನರ್ಸ್ ಅಂತ ಟ್ಯಾಬ್ಲೆಟ್ಸ್ ಮೇಲೆ ಇರ್ತಾರೆ.
ಹ್ಮ್ ಹ್ಮ್
ಅವ್ರು ಮಾತ್ರ ಒಂದು 3 ಡೇಸ್ ಬಿಫೋರ್ ಮತ್ತು 3 ಡೇಸ್ ಆಫ್ಟರ್ ಆ ಟ್ಯಾಬ್ಲೆಟ್ಸ್ನ ಸ್ಟಾಪ್ ಮಾಡಿ ಬರಬೇಕಾಗತ್ತೆ. ಅದು ಬಿಟ್ಟರೆ ಬೇರೆ ಏನು ಕಾಂಟ್ರಾ ಇಂಡಿಕೇಶನ್ಸ್ ಏನಿಲ್ಲ,
ಈಗ ಡ್ಯೂರಿಂಗ್ the time of ಈಗ 3 ಡೇಸ್ ಅನ್ನೋದು ಏನು ಡ್ರಾಪ್ ಮಾಡಿರ್ತಾರೆ, ಅವಾಗ ಅವ್ರ ದೇಹದಲ್ಲಿ ಏನು ಚೇಂಜಸ್ ಆಗೋದಿಲ್ವಾ?
ಚೇಂಜಸ್ ಏನೂ ಬರಲ್ಲ ಅವಾಗ.
ಸೊ ಟ್ರೀಟ್ಮೆಂಟನ್ನು ನೀವು ಮಾಡ್ಬೋದು.
ಮಾಡ್ಬೋದು, ಎಸ್ ಮಾಡಿ.
ರೈಟ್. ಈಗ ಮೊಣಕಾಲಿನ ಸಮಸ್ಯೆ ಮಾತ್ರ ಅಲ್ಲ, ಈಗ ಬೆನ್ನು ಹುರಿಯಲು ಬೇಕಾದಷ್ಟು ಸಮಸ್ಯೆಗಳಿರ್ತವೆ. ಬೆನ್ನೋವು ಅಂತ ಹೇಳ್ತಾ ಇರ್ತಾರೆ. ಇವತ್ತು ಲೈಫ್ ಸ್ಟೈಲೇ ಹಾಗಾಗಿದೆ, ಲಾಂಗ್ ಟೈಮಲ್ಲಿ ಸಿಟ್ಟಿಂಗ್ ಪೋಸ್ಚರಲ್ಲೇ ಇರ್ತಾರೆ. ಸೊ ಸರ್ವೈಕಲ್ ಇರ್ಬೋದು ಅಥವಾ ಬೆನ್ನು ಮೂಳೆಯಲ್ಲೂ ಇಂಥ ಸಮಸ್ಯೆಗಳಿರ್ತವೆ. ಸೊ ಇದು ಮೊಣಕಾಲಿಗೆ ಮಾತ್ರ ಚಿಕಿತ್ಸೆ ಅಥವಾ ಬೇರೆ ಎಲ್ಲ ಕೀಲುಗಳಿಗೂ ಚಿಕಿತ್ಸೆಯನ್ನು ಕೊಡ್ಬೋದಾ ನಿಮ್ಮಲ್ಲಿ, ಹೇಗೆ ಅಂತ?
ಬೇರೆ ಎಲ್ಲ ಸಮಸ್ಯೆಗಳಿಗೂ ನಾವು ಚಿಕಿತ್ಸೆ ಕೊಡ್ಬೋದು. ನೀವು ಹೇಳ್ದಂಗೆ ಮೆಜಾರಿಟಿ ಸರ್ವೈಕಲ್ ಪ್ರಾಬ್ಲಮ್ ನಮ್ಮ ಬೆಂಗಳೂರು ಅಂತ ಸಿಟಿಲಿ IT ಇಂಡಸ್ಟ್ರಿಲೇ ನಾನು ತುಂಬ ಜಾಸ್ತಿ ನೋಡಿದ್ದೀನಿ.
ಹ್ಮ್ ಹೌದು.
Because long sitting hours ಇರುತ್ತೆ, ಅವ್ರಿಗೆ ಬ್ರೇಕ್ಸ್ಗಳಿರಲ್ಲ.
ಹ್ಮ್ ಹ್ಮ್
ಈವನ್ ವರ್ಕ್ ಫ್ರಮ್ ಹೋಮ್ ಆದರೂ ಅವರಿಗೆ ಕೆಲಸಗಳೆಲ್ಲ ಜಾಸ್ತಿ ಆಗಿರುತ್ತೆ.
ಹ್ಮ್
ಸೊ ಅವರಲ್ಲೂ ಕೂಡ ಎಕ್ಸಸೈಸ್ ಇಲ್ದಿರ ಬೆನ್ನೋವು, ಕತ್ತು ನೋವು ಎಲ್ಲ ಬರುತ್ತೆ.
ಹ್ಮ್
ಇದರಲ್ಲೂ ಕೂಡ ಬಂದರೆ ನಾವು ಅವ್ರನ್ನ ಅಸೆಸ್ ಮಾಡಿ ಏನು ಬೆಸ್ಟ್ ಪಾಸಿಬಲ್ ಟ್ರೀಟ್ಮೆಂಟ್ ಅನ್ನೋದಿದೆ ಅದನ್ನು ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ, PRP ಚುಚ್ಚುಮದ್ದು. ಸೊ ಆ ಇಂಜೆಕ್ಷನ್ ತಗೊಂಡಾಗ ಕೆಲವರು ಹೇಳ್ತಾರೆ ಹಾಂ ನನ್ಗೆ ರಿಲೀಫ್ ಸಿಕ್ತು ಅಂತ, ಇನ್ನು ಕೆಲವರು ಅಂಥ ರಿಲೀಫ್ ಸಿಕ್ಕಿಲ್ಲ ಅನ್ನುವಂತಹ ಫೀಡ್ಬ್ಯಾಕ್ ಸಿಗುತ್ತೆ.
ಹಾಂ,
ಅಂದರೆ ಎಲ್ಲಿ ವ್ಯತ್ಯಾಸ ಆಗಿದೆ, ಯಾಕೆ ಕೆಲವರಿಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ, ಕೆಲವರು ಇನ್ನೂ ಕೂಡ ರಿಸಲ್ಟ್ಸ್ನ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ, ಯಾಕೆ ಅಂತ?
ಎಸ್, ಯಾಕೆಂದರೆ ಎನಿ PRP ಮಾಡೋಕ್ಕಿಂತ ಮುಂಚೆ ನಾವು ಬ್ಲಡ್ ಟೆಸ್ಟ್ನ ಮಾಡಬೇಕಾಗತ್ತೆ.
ಹ್ಮ್
PRP ಅಂದರೆ ಏನು? ಪ್ಲೇಟ್ಲೆಟ್ಸ್.
ಹ್ಮ್
ಸೊ ಬಾಡಿಲಿ ಪ್ಲೇಟ್ಲೆಟ್ಸ್ ಎಷ್ಟಿದೆ ಅಂತ.
ಹ್ಮ್
ಸೊ ನಾವು ತೆಗೆದು ಪ್ಲಾಸ್ಮಾಗೆ ಅದನ್ನು ಸಪ್ರೇಟ್ ಮಾಡಾದ್ಮೇಲೆ ನಾರ್ಮಲ್ ಬಾಡಿಗಿನ್ನ 5 to 10 times ಜಾಸ್ತಿ ಅಂತ ಬರಬೇಕು ಆ ಟೆಸ್ಟ್ ಟ್ಯೂಬಲ್ಲಿ.
ಹ್ಮ್ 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 ಹ್ಮ್
ಅದನ್ನು ಮಾತ್ರ ನೀವು ಮಂಡಿ ಒಳಗಡೆ ಇಂಜೆಕ್ಟ್ ಮಾಡಿದರೆ ರಿಸಲ್ಟ್ಸ್ ಬರುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಅದರಲ್ಲಿ ಯಾವುದೇ ಥರದ ರೆಡ್ ಬ್ಲಡ್ ಸೆಲ್ಸ್ ಇರಬಾರ್ದು, ವೈಟ್ ಬ್ಲಡ್ ಸೆಲ್ಸ್ ಅನ್ನೋದು ಇರಬಾರ್ದು.
ಹ್ಮ್ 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 ಹ್ಮ್
ಸೊ ಅದಿದ್ರೆ ಮಾತ್ರ ನಿಮಗೆ ರಿಸಲ್ಟ್ಸ್ ಬರುತ್ತೆ.
ಹ್ಮ್
ಸೊ ನಾವು ಇದನ್ನೆಲ್ಲ ಟೆಸ್ಟ್ ಮಾಡಿ ಯಾವುದು ಸೇಫ್ ಇದೆಯೋ ಕಿಟ್ಟು ಅದನ್ನೇ ಮಾತ್ರ ನಾವು GFCಗೆ ಯೂಸ್ ಮಾಡ್ತೀವಿ.
ರೈಟ್. ಈ ಚಿಕಿತ್ಸೆ ಅನ್ನೋದು ಹೊಸ ಮೆಥಡಾಲಜಿನ ಅಥವಾ ಬಹಳ ವರ್ಷಗಳಿಂದ ಇದೆಯಾ? ಜನರಿಗೆ ಯಾಕೆ ಇದ್ರ ಬಗ್ಗೆ ಇನ್ನೂ ಅರಿವಿಲ್ಲ ಅನ್ನೋದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು. ಸೊ ಇದು ಗ್ರೋತ್ ಫ್ಯಾಕ್ಟರ್ ಅಂತ ಏನಿದೆ ಅದು ತುಂಬ ಹೊಸದಾಗಿ ಬಂದಿದೆ. ಈ ಪ್ಲಾಸ್ಮಾ ಥೆರಪಿ ಅನ್ನೋದು ಆಲ್ಮೋಸ್ಟ್ ಒಂದು ಫ್ಯೂ ಇಯರ್ಸ್ ಇಂದ ನಡೀತಾ ಇದೆ. ಸ್ಲೋಲಿ ಸ್ಲೋಲಿ ಜನರಿಗೂ ಎಲ್ಲ ಅರಿವು ಎಲ್ಲ ಬರ್ತಾ ಇದೆ ಇದ್ರ ಬಗ್ಗೆ. ಬಟ್ ಏನು ಅಂದರೆ ಇನ್ನೂ ಸ್ವಲ್ಪ ಗೊತ್ತಾಗಬೇಕು ಜನಕ್ಕೆ.
ರೈಟ್. ಕೆಲವೊಂದು ಚಿಕಿತ್ಸೆ ಅಂದಾಗ ನೀವು ಏನೇ ಒಂದು ಟ್ಯಾಬ್ಲೆಟ್ ಕನ್ಸ್ಯೂಮ್ ಮಾಡಬೇಕಾದ್ರೂ ಕೂಡ ಪೇಷಂಟ್ಸ್ ಯೂಶಲಿ ಯೋಚನೆ ಏನು ಮಾಡ್ತಾರೆ ಅಂದರೆ, ಈ ಟ್ಯಾಬ್ಲೆಟನ್ನು ನಾನು ಕನ್ಸ್ಯೂಮ್ ಮಾಡೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ. ಯಾವುದೋ ಚಿಕಿತ್ಸೆ ಪದ್ಧತಿಗೆ ಹೋಗಲಿ, ಇದರಿಂದ ನನಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಕೇಳ್ತಿರ್ತಾರೆ. ಸೊ ಈಗೊಂದು ಈ ಚಿಕಿತ್ಸಾ ಪದ್ಧತಿಗೆ ಬಂದರು ಅನ್ನೋದಾದ್ರೆ, ನೀವು ಹೇಳಿದಂಥ ಥೆರಪೀಸ್ನ, ಇಂಜೆಕ್ಷನ್ಸ್ನ ಅವ್ರು ಕನ್ಸ್ಯೂಮ್ ಮಾಡ್ತಾರೆ ಅನ್ನೋದಾದ್ರೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ?
ಈ GFC ಟ್ರೀಟ್ಮೆಂಟಿಂದ ಆಗಲಿ ಯಾವ ಸೈಡ್ ಎಫೆಕ್ಟ್ಸು ಇರಲ್ಲ. ಏನಕ್ಕಂದರೆ ನಾವು ಪೇಷಂಟ್ ಓನ್ ಬ್ಲಡ್ ತೊಗೊಂಡೇ ನಾವು ಮಾಡ್ತೀವಿ ಆ್ಯಂಡ್ ಡಬಲ್ ಚೆಕ್ ಮಾಡ್ತೀವಿ ಬಿಫೋರ್ ಗಿವಿಂಗ್ PRP, ಪೇಷಂಟ್ಗೆ ಏನಾದ್ರು ಇನ್ಫೆಕ್ಷನ್ ಇದೆಯಾ ಇಲ್ವಾ ಅಂತ. ಇನ್ ಕೇಸ್ ಪೇಷಂಟ್ಗೆ ಏನಾದ್ರು ಫೀವರ್ ಇದೆ, ಇನ್ಫೆಕ್ಷನ್ ಏನಾದ್ರು ಇದೆ ಅಂದರೆ will postpone the procedure, because patient ಸೇಫ್ಟಿನೇ first important.
hmm hmm Okay, sittings ಅಂತ ಇರ್ತವೆ ಎನಿ ಟ್ರೀಟ್ಮೆಂಟ್ ಅಂತ ತಗೋಬೇಕಾದ್ರೆ ಒಂದು 2 ವಾರ ತಗೊಳ್ಳಿ, 3 ತಿಂಗಳು ತಗೊಳ್ಳಿ, ರಿಸಲ್ಟ್ಸ್ ನೋಡಿ ಅಂತ. ಇಲ್ಲಿ ಯಾವ ಥರ ಅಂತ ಒಂದು ಇಂಜೆಕ್ಷನಲ್ಲೇ ಸೊಲ್ಯೂಷನ್ ಸಿಗುತ್ತಾ ಅಥವಾ ರಿಪೀಟೆಡ್ಲಿ ಹೋಗಬೇಕಾಗತ್ತಾ?
ಯೂಶಲಿ ಡಿಪೆಂಡ್ಸ್ ಆನ್ ಯಾವ ಭಾಗದಲ್ಲಿ ನೋವಿದೆ ಅಂತ. ಏನಾದ್ರು ಶೋಲ್ಡರಲ್ಲಿ ಕೆಲವರಿಗೆ ಸೂಪರ್ಸ್ಪೈನಟಸ್ ಟೇರ್ ಅಥವಾ ಮಸಲ್ ಟೇರ್ ಆಗಿದೆ, ಅವರಲ್ಲಿ ಒನ್ ಸಿಟ್ಟಿಂಗಲ್ಲೇ ಹೀಲ್ ಆಗುತ್ತೆ. ನೀಗೆ usually 2 times around 15 to 20 days apart ಅಂತ ಇರುತ್ತೆ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಬ್ಯಾಕ್ಗೆ 1 to 2 sittings ಎಲ್ಲ ಬೇಕಾಗತ್ತೆ. ಇದೆಲ್ಲ ಪ್ರೂವನ್ ಇದೆ, ಇದಕ್ಕೆಲ್ಲ ಹಲವಾರು ಸ್ಟಡಿಗಳೆಲ್ಲ ಇದಾವೆ. ಐಡಿಯಲಿ GFCಗೆ ಏನು ಅಂದರೆ 15 to 20 days gap ಇರಬೇಕು, ಅಟ್ಲೀಸ್ಟ್ 2 ಟೈಮ್ಸ್ ಆದರೂ ಮಾಡಬೇಕಾಗತ್ತೆ ನೀವು GFC.
Okay, ಒಬ್ಬ ಪೇಷಂಟ್ ಈಗ clinic ಕಿಗೆ ಬಂದೇ ಟ್ರೀಟ್ಮೆಂಟ್ ಅಂತ ತಗೊಳ್ಳೋದಾ ಅಥವಾ ಅವ್ರು ಎಷ್ಟು ಟೈಮ್ನ ನಿಮ್ಮ ಜೊತೆ ಸ್ಪೆಂಡ್ ಮಾಡಬೇಕಾಗತ್ತೆ ಅಂತ?
ಸೊ ಇದು ಎಲ್ಲ ನಾವೇನು ಮಾಡ್ತಿರೋದು ಡೇ ಕೇರ್ ಪ್ರೊಸೀಜರ್.
ಹಾಂ ಹಾಂ
ನಾರ್ಮಲ್ ಸರ್ಜರಿಗಳಲ್ಲಿ ನಿಮಗೆ ಫಾಸ್ಟಿಂಗ್ ಇರಬೇಕಾಗತ್ತೆ ಪ್ರೀವಿಯಸ್ ನೈಟ್, ಆ ಥರ ಏನಿಲ್ಲ.
ಹ್ಞೂ
ಮಾರ್ನಿಂಗ್ 9:30 ಹಂಗೆ ಬಂದು ಸಿಂಪಲ್ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಂದರೆ ಸಾಕು. They can consult me. Consult ಎಲ್ಲ ಆದಮೇಲೆ ಯಾವ ಗ್ರೇಡಲ್ಲಿದೆ, ಯಾವ ಥರ ಪ್ರಾಬ್ಲಮ್ ಇದೆ ಅಲ್ಲ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಎಲ್ಲ ಮಾಡ್ತೀವಿ. ಅದೆಲ್ಲ ಆದಮೇಲೆ ಬ್ಲಡ್ ಎಲ್ಲ ಡ್ರಾ ಮಾಡೋಕ್ಕೆ ನಿಮಗೆ ಹಾರ್ಡ್ಲಿ 10 ಮಿನಿಟ್ಸ್ ಆಗುತ್ತೆ. ಬ್ಲಡ್ನ 30 ಮಿನಿಟ್ಸ್ ಔಟ್ಸೈಡ್ ಇಡ್ತೀವಿ ನಾವು, ಸಿಟ್ಟಿಂಗ್ ಟೈಮ್ ಅಂತ ಅಂತಾರೆ.
ಹ್ಞೂ ಹ್ಞೂ
ಅದಾದಮೇಲೆ ಸೆಂಟ್ರಿಫಿಕೇಶನ್ ಟೈಮ್ ಅರೌಂಡ್ 10 ಮಿನಿಟ್ಸ್ ಇರುತ್ತೆ.
ಹ್ಞೂ
ಪ್ರೊಸೀಜರ್ ಟೈಮ್ ಅರೌಂಡ್ 15 ಮಿನಿಟ್ಸ್ ಇರುತ್ತೆ.
ಹ್ಞೂ
ಸೊ 9:30 ಏನಾದ್ರು ಪೇಷಂಟ್ ಬಂದು ಅಂದರೆ within 11:30 they can go back home.
Okay okay, ಗೊತ್ತಾಯಿತು. ಸಕ್ಸಸ್ ರೇಟ್ ಯೂಶ್ವಲಿ ಜನ ಕೇಳ್ತಿರ್ತಾರೆ. ಸೊ ಇಂಥ ಟ್ರೀಟ್ಮೆಂಟನ್ನು ಬೇಕಾದಷ್ಟು ಮಂದಿಗೆ ನೀವು ಕೊಟ್ಟಿರ್ತೀರಿ, ಹೇಗಿದೆ success rate?
Success rate ತುಂಬ ಚೆನ್ನಾಗಿದೆ. ಏನು ಅಂದರೆ ಕರೆಕ್ಟ್ ಪೇಷಂಟ್ಗೆ ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ಸಕ್ಸಸ್ ರೇಟ್ ತುಂಬ ಚೆನ್ನಾಗಿರುತ್ತೆ.
ಓಕೆ, ಎನಿ ಏಜ್ ಗ್ರೂಪ್ ಅವರು ಇದನ್ನ ತಗೋಬೋದಾ ಅಂತ?
ಡೆಫಿನೆಟ್ಲಿ ಎನಿ ಏಜ್ ಗ್ರೂಪ್ ಅವರು ಇದನ್ನು ತೊಗೊಬೋದು. ಬಟ್ ಆಸ್ I said ಯಾವ ಗ್ರೇಡಲ್ಲಿದೆ ಅಂತ ನೋಡಿಕೊಂಡು ನಾವು ಮಾಡಬೇಕು.
ಓಕೆ, ಈಗಿನ ಲೈಫ್ ಸ್ಟೈಲ್ ಕೆಲವೊಂದು ಆಫ್ಟರ್ ಕೋವಿಡ್ ಅಂತೂ ಹಲವು ಮಂದಿ ಇಂಥ ಕೀಲು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಕೆಲವರು ಸರ್ಜರಿಗೂ ಹೋಗಿರ್ತಾರೆ. ಸೊ ಸರ್ಜರಿ ಕೆಲವೊಬ್ರು ಡೇಟು ಫಿಕ್ಸ್ ಮಾಡಿರ್ತಾರೆ. ಈಗ ಪ್ರೋಗ್ರಾಮ್ ನೋಡಿದ ತಕ್ಷಣ ಈ ಸರ್ಜರಿ ಈ ಒಂದು ಚಿಕಿತ್ಸೆಗೆ ಹೋಗ್ಬೋದಾ ಅನ್ನುವಂಥ ಕೆಲವೊಂದು ಸಂಶಯಗಳಿರ್ತವೆ. ಸೊ ಸರ್ಜರಿ ರೇಂಜಿಗೆ ಹೋಗಿರ್ತಾರೆ, ಅಂದರೆ ಲಾಸ್ಟ್ ಗ್ರೇಡ್ ಅಂತಲೇ ಹೇಳ್ಬೋದು. ಅವರಿಗೆ ಈ ಚಿಕಿತ್ಸೆಯನ್ನು ಕೊಡೋದಾದರೆ ಯಾವ ರೀತಿ ಮತ್ತು ಅದು ಎಷ್ಟರ ಮಟ್ಟಿಗೆ ಫಲ ಕೊಡಬಹುದು ಅಂತ?
ಯೂಶಲಿ ಲಾಸ್ಟ್ ಗ್ರೇಡ್ ಅಂದರೆ ಗ್ರೇಡ್ 4 ಆಸ್ಟಿಯೋಆರ್ಥ್ರೈಟಿಸ್ ಅಂತ ಅಂತಾರೆ ವಯಸ್ಸಾಗಿರೋರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರಲ್ಲಿ ಯೂಶಲಿ ಮುಂಚೆ ಏನಿತ್ತು ಅಂದರೆ 60 ಇಯರ್ಸ್ ಮೇಲೆ ಪಟ್ಟಿರೋರಲ್ಲಿ ಆಸ್ಟಿಯೋಆರ್ಥ್ರೈಟಿಸ್ ಗ್ರೇಡ್ 4 ಅನ್ನೋದು ಬರೋದು.
ಹ್ಞೂ ಹ್ಞೂ
ಇವಾಗ ಲೈಫ್ ಸ್ಟೈಲ್ ಚೇಂಜಸ್ ಆಗಿರಲಿ ಎಲ್ಲದರಿಂದ ಸ್ವಲ್ಪ 50-55 ಇಯರ್ಸ್ವರೆಗೂ ಬಂದಿದೆ ಅದು.
ಹ್ಞೂ ಹ್ಞೂ
ಸೊ ಸರ್ಜರಿಗೆ ಐಡಿಯಲ್ ಟೈಮ್ ಬಂದು ಅರೌಂಡ್ 55 ಇಯರ್ಸ್ ಮೇಲೆ ಮಾಡಿದ್ರೆ ಸರ್ಜರಿಗೆ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಬಟ್ ಆಸ್ I said ಮುಂಚೆ ಏನು ಅಂದರೆ 50 ಇಯರ್ಸ್ಗೆ ಕಾಲು ನೋವು ಬಂತು, ಮಂಡಿ ನೋವು ಬಂತು, ನಾನು 1 ಇಯರ್ ಏನಾದ್ರು ಸರ್ಜರಿ ಪೋಸ್ಟ್ಪೋನ್ ಮಾಡ್ಕೊಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಕೆಲವರು ಏನಂತಾರೆ, ಈ ವರ್ಷ ನನಗೆ ಸರ್ಜರಿ ಬೇಡ, ನೆಕ್ಸ್ಟ್ ಇಯರ್ ಮಾಡಿಸ್ಕೋತೀನಿ, ಮನೇಲಿ ಏನಾದ್ರು ಅವ್ರಿಗೆ ಪ್ರಾಬ್ಲಮ್ಸ್ ಏನಾದ್ರು ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಅದರಿಂದ 1 ಇಯರ್ ಪೋಸ್ಟ್ಪೋನ್ ಮಾಡ್ಕೊಬೇಕು ಅಂದರೆ ಅವರಲ್ಲೂ ಗ್ರೇಡ್ 4 ಕೂಡ ನಾವು ಮಾಡಬಹುದು.
ಓಕೆ, GFC ಮತ್ತು RFA ಅಂದಾಗ ನೀವು ಆಗಲೇ ಹೇಳಿದ್ರಿ ಬ್ಲಡ್ ತೊಗೋತೀವಿ, ಅದನ್ನು ಒಂದಷ್ಟು ಪ್ರೊಸೀಜರ್ ಇದೆ, ಅಗೇನ್ ಇಂಜೆಕ್ಟ್ ಅಂತ ಹೇಳಿ. ಸೊ ಈ ಥರ ಪ್ರೊಸೀಜರ್ನ ಫಾಲೋ ಮಾಡಬೇಕಾದ್ರೆ ದೇಹದ ಬೇರೆ ಭಾಗಗಳಲ್ಲೂ ಕೂಡ ನೋವುಗಳಿರಬಹುದು. ಸೊ ನೀವು ಮಂಡಿಗೆ ಚಿಕಿತ್ಸೆ ಕೊಡ್ತಿದ್ರು ಕೂಡ ದೇಹದ ಬೇರೆ ಭಾಗಗಳ ನೋವು ಕೂಡ ಕಡಿಮೆ ಆಗೋ ಸಾಧ್ಯತೆ ಇರುತ್ತಾ ಹೇಗೆ?
ಇದೆಲ್ಲ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಕೆಲವು ನಾವು ಮೆಗ್ನೀಷಿಯಂ ಸಪ್ಲಿಮೆಂಟ್ಸ್ ಆಗಲಿ, ಮೆಗ್ನೀಷಿಯಂ is known ಏನು ಅಂದರೆ ಯಾರಾದ್ರು ನೋವು ಇದ್ದರೆ ಮೆಗ್ನೀಷಿಯಂ ತೊಗೊಂಡ್ರೆ ಅದರಿಂದ ನೋವುಗಳೆಲ್ಲ ಕಡಿಮೆ ಆಗುತ್ತೆ. ಈ ಜೊತೆ ಮೆಗ್ನೀಷಿಯಂ ಸಪ್ಲಿಮೆಂಟ್ಸು ಎಲ್ಲ ನಾವು ಕೊಡ್ತೀವಿ. ಇದರಿಂದ ಬೇರೆ ನೋವುಗಳಿದ್ರು ಕಡಿಮೆ ಆಗುತ್ತೆ.
ಅಂದರೆ ಇದು ಈ ಚಿಕಿತ್ಸೆ ಜೊತೆಗೆ ಒಂದಷ್ಟು ನೀವೇನು ಹೇಳ್ತೀರಾ, ಹಾಂ ಹಾಂ ಹ್ಞೂ
ಟ್ಯಾಬ್ಲೆಟ್ಸ್ ಇರುತ್ತೆ, ಪೇಯ್ನ್ ಕಿಲ್ಲರ್ಸ್ ಅಲ್ಲ, ಇದೆಲ್ಲ ಜಸ್ಟ್ ನ್ಯೂಟ್ರಸ್ಯೂಟಿಕಲ್ಸ್ ಅಂತ ಅಂತಾರೆ. ಮೆಗ್ನೀಷಿಯಂ ಆಗಿರ್ಬೋದು ಅಥವಾ ಲಿಗಮೆಂಟ್ ಮತ್ತೆ ಸ್ಟ್ರೆಂತ್ ಆಗೋಕ್ಕೆ ಸ್ವಲ್ಪ ಟ್ಯಾಬ್ಲೆಟ್ ಆಗಿರ್ಬೋದು, ಅದನ್ನೆಲ್ಲ ನಾವು ಕೊಡ್ತೀವಿ.
ಹ್ಞೂ ಅಂದರೆ ಅರೌಂಡ್ ಈಗ ಒಂದು 3 ತಿಂಗಳು ತಗೋಬೇಕು ಅಥವಾ 15 ಡೇಸ್ ತಗೋಬೇಕು?
1 month to 1.5 month ತೊಗೊಂಡ್ರೆ ಸಾಕಾಗುತ್ತೆ.
ರೈಟ್. ಇನ್ನು ಮೊಣಕಾಲನ್ನ ಸಂಪೂರ್ಣವಾಗಿ ಸೌದಿದ್ರು ಕೂಡ ಮೊಣಕಾಲು ಬದಲಿ ಶಸ್ತ್ರಚಿಕಿತ್ಸೆ ಅಗತ್ಯ ಇಲ್ಲ ಅಂತ ಕೆಲವರು ಭಾವಿಸ್ತಾರೆ, ಅದು ನಿಜಾನಾ?
ಅದು ನಿಜ ಅಲ್ಲ.
ಹ್ಮ್
ಏನಕ್ಕಂದ್ರೆ ಸರ್ಜರಿ ಯಾವ ಗ್ರೇಡ್ ಹೇಳಿದ್ನಲ್ಲ, ಕರೆಕ್ಟ್ ಪೇಷಂಟ್ಗೆ ಕರೆಕ್ಟ್ ಟ್ರೀಟ್ಮೆಂಟ್ ಸಿಗಬೇಕಾಗತ್ತೆ ಅಂತ.
ಹ್ಮ್ ಹ್ಮ್
ಸೊ ಗ್ರೇಡ್ 4 ಇದ್ದರೆ ಅವ್ರೇನಾದ್ರು 55 ಇಂದ 60-65 ಇಯರ್ಸ್ ಒಳಗಡೆ ಆಗಿದ್ರೆ ಸರ್ಜರಿಗೆ ಹೋಗೋದು ಒಳ್ಳೆಯದು.
ಹ್ಮ್ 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 ಹ್ಮ್
ಏನಾದರೂ ಇಲ್ಲ ನಮಗೆ ಪೋಸ್ಟ್ಪೋನ್ ಮಾಡ್ಕೊಬೇಕು, ಏಜ್ 70 ಇಯರ್ಸ್ ಮೇಲಾಗಿದೆ, ನಾನು ನನ್ನ ಬರೀ ಆ್ಯಕ್ಟಿವಿಟೀಸ್ ಫಾರ್ ಎಕ್ಸಾಂಪಲ್ ಕೆಲವು ಜಸ್ಟ್ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋದು, ಮನೇಲೇ ಓಡಾಡೋದು, ಬೆಡ್ಡಿಂದ ವಾಶ್ರೂಮ್ಗೆ ಹೋಗೋದು, ವಾಪಸ್ ಬರೋದು, ನನ್ನ ಡೈಲಿ ಆ್ಯಕ್ಟಿವಿಟೀಸ್ಗೆ ನನಗೆ ನೋವಿಲ್ದಿರ ಇದ್ದರೆ ಸಾಕು ಅನ್ನೋರಿಗೆ ನಾವು RF ablation ಅನ್ನೋದು ಮಾಡ್ಬೋದು.
ಹ್ಮ್ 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 ರೆಗ್ಯುಲರ್ ಲೈಫ್ ಸ್ಟೈಲಲ್ಲಿ ಈಗ ನೀವು ಹೇಳಿದ್ರಿ 9:30 to 11:30 around ನಿಮ್ಮ ಚಿಕಿತ್ಸೆ ಮುಗ್ದು ಹೋಗುತ್ತೆ ಅಂತೇಳಿ. ಎಗೇನ್ ಅವ್ರ ರೋಟೀನ್ ಆಫೀಸ್ ಇತ್ತು ಅಂತ ಹೇಳಿದ್ರೆ ಅವರ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದಾ?
ಇಮಿಡಿಯೇಟ್ we don't suggest. ಒಂದು 2 days bed ರೆಸ್ಟ್ನ ನಾವು ಸಜೆಸ್ಟ್ ಮಾಡ್ತೀವಿ. ಸೊ 2 days ಆದಮೇಲೆ they can go back to work routine.
ಓಹೋ, okay. ಅಂದರೆ ಒಂದು ತಿಂಗಳಲ್ಲಿ ಅವ್ರು ಎಷ್ಟು ಸತಿ ವಿಸಿಟ್ ಮಾಡಬೇಕಾಗತ್ತೆ?
ಒಂದು ತಿಂಗಳಲ್ಲಿ 2 ಟೈಮ್ಸ್ ವಿಸಿಟ್ ಮಾಡಬೇಕಾಗತ್ತೆ.
Okay okay right. ಮುನ್ನೆಚ್ಚರಿಕಾ ಕ್ರಮ ಅಂದರೆ ಏನು ತಗೋಬೇಕಾಗತ್ತೆ?
ಮುನ್ನೆಚ್ಚರಿಕೆ ಕ್ರಮಗಳು ಅಂದರೆ ಕೆಳಗಡೆ ಸ್ಕ್ವಾಟಿಂಗ್ ಪೊಸಿಷನಲ್ಲಿ ಕೂತ್ಕೊಳ್ಳೋದು ಅವಾಯ್ಡ್ ಮಾಡಬೇಕಾಗತ್ತೆ, ಇಂಡಿಯನ್ ಟಾಯ್ಲೆಟ್ಸ್ ಇರೋದು ಅವಾಯ್ಡ್ ಮಾಡಬೇಕಾಗತ್ತೆ, ಸ್ಟೇರ್ಸ್ ಹತ್ತೋದು ಇಳಿಯೋದು ಅವಾಯ್ಡ್ ಎಲ್ಲ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗಿರುತ್ತೆ. ಮತ್ತು ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಬರೀ ಪೇಷಂಟ್ಸೇ ಅಲ್ಲ, ನಾವುಗಳು ಕೂಡ ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಎಲ್ಲನೂ ಮಾಡಬೇಕಾಗತ್ತೆ.
ಹ್ಮ್ ಫುಡ್ಡಲ್ಲಿ ಏನಾದರೂ ಪಥ್ಯ ಅಂತ ಫಾಲೋ ಮಾಡಬೇಕಾಗತ್ತೆ?
ಫುಡ್ಡಲ್ಲೂ ಅಷ್ಟೇ, ಡಯಟು ಎಲ್ಲ ಏನೇನಿದೆ ನಾವೆಲ್ಲ ಪ್ರೊವೈಡ್ ಮಾಡ್ತೀವಿ. ಸೊ ಡಯಟು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಏನಕ್ಕೆ calcium rich diet, protein rich diet ಇದೆಲ್ಲ ಮಾಡಿದ್ರೆ ಮಸಲ್ ಸ್ಟ್ರೆಂಥನಿಂಗ್ ಎಲ್ಲ ಚೆನ್ನಾಗಾಗತ್ತೆ.
ಹ್ಮ್
ಸೊ ಅದರಿಂದ ನೀ ಸ್ಟ್ರೆಂತು ಇಂಪ್ರೂವ್ ಆಗುತ್ತೆ.
ಬೇರೆಯ ಚಿಕಿತ್ಸಾ ಪದ್ಧತಿಯಿಂದ ರೆಗ್ಯುಲರ್ ಆಗಿ ಮಂಡಿ ನೋವಿಗೆ ಅಥವಾ ಬೆನ್ನು ನೋವಿಗೆ ಟ್ಯಾಬ್ಲೆಟ್ಸ್ನ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರ ಟ್ರೀಟ್ಮೆಂಟಿಗೆ ಬರೋ ಟೈಮಲ್ಲಿ ಅದನ್ನ ಕಂಪ್ಲೀಟಾಗಿ ಡ್ರಾಪ್ ಮಾಡಬೇಕಾ ಅಥವಾ ನಿಧಾನಕ್ಕೆ ಟ್ಯಾಂಪರ್ ಮಾಡ್ತೀರಾ ಹೇಗೆ?
ಯೂಶಲಿ ಪೇಷಂಟ್ ಏನಾದ್ರು ಆಲ್ಟರ್ನೇಟಿವ್ ಮೆಡಿಸನ್ ಅಂದರೆ ಆಯುರ್ವೇದ ತೊಗೊತಿರ್ಬೋದು, ಹೋಮಿಯೋಪತಿ ತೊಗೊತಿರ್ಬೋದು, ಎರಡೂ ಟ್ಯಾಬ್ಲೆಟ್ ಮಿಕ್ಸ್ ಮಾಡೋದನ್ನ ನಾವು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ.
ಹ್ಮ್ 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 ಹಾಂ ಹಾಂ
ಈದರ್ ನಮ್ಮ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ನೀವು ಇದರ ಆಯುರ್ವೇದನೇ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ನಮ್ಮ ಟ್ಯಾಬ್ಲೆಟ್ಸ್ನೇ ಕಂಟಿನ್ಯೂ ಮಾಡಿ, ಮಿಕ್ಸ್ ಮಾಡೋದು ಅವಾಯ್ಡ್ ಮಾಡಿ ಅಂತ ನಾವು ಹೇಳ್ತೀವಿ.
ಹ್ಮ್ ಓಕೆ.
ಲೈಫ್ ಸ್ಟೈಲ್ ಯಾಕೆ ಹೀಗಾಗಿದೆ ಅಂತ ಹೇಳಿ, ಜೀವನ ಶೈಲಿ ಹೇಗಿದ್ರೆ ಇಂಥ ನೋವುಗಳಿಂದ ನಾವು ತಪ್ಪಿಸ್ಕೊಳ್ಬೋದು? ಯಾಕೆಂದರೆ ಬಹುತೇಕರು ಇಂಥ ಕೀಲು ನೋವು, ಮಂಡಿ ನೋವು, ಬೆನ್ನು ನೋವು ಈ ಥರ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು?
ಸೊ ನಾವು ಆಕ್ಟಿವ್ ಆಗೇ ನಾವು ಓಡಾಡಬೇಕು. ಏನಿಲ್ಲ ಅಂದ್ರೂ ಡೈಲಿ ಒಂದು 5000 ಸ್ಟೆಪ್ಸ್ ಆದರೂ ನಾವು ಎವ್ರಿ ಡೇ ವಾಕ್ ಮಾಡಬೇಕು. ಮತ್ತು ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಏನು ಹೇಳಿದ್ದೀನೋ, anyone more than 40 years of age every day at least 10 to 15 minutes knee strengthening ಅಥವಾ ಬ್ಯಾಕ್ ಎಕ್ಸಸೈಸಸ್ಸು ಎಲ್ಲ ಸ್ಟಾರ್ಟ್ ಮಾಡಬೇಕು.
hmm ಹ್ಮ್
ಇದರಿಂದ ನಮ್ಮದು ಮಸಲ್ಸ್ ಎಲ್ಲ ಇಂಪ್ರೂವ್ ಆಗುತ್ತೆ. ಒಂದು ಸ್ಟಡಿ ಇದೆ, 30 ಇಯರ್ಸ್ ಆದಮೇಲೆ ಎವ್ರಿ ಇಯರ್ 1-1% ಮಸಲ್ ಲಾಸ್ ಆಗುತ್ತೆ. ಇದನ್ನ ಸಾರ್ಕೋಪಿನಿಯಾ ಅಂತ ಅಂತೀವಿ. ಸೊ ಇದರಿಂದ ಪೇಷಂಟ್ 60 ಇಯರ್ಸ್ ಆದಮೇಲೆ ನೀವು ನೋಡಿರ್ಬೋದು, ರಿಟೈರ್ಮೆಂಟ್ವರೆಗೂ ಆರಾಮಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ರಿಟೈರ್ಮೆಂಟ್ ಆದಮೇಲೆ ಬೆನ್ನೋವು ಇರ್ಬೋದು, ಕಾಲು ನೋವು ಇರ್ಬೋದು, ಇವೆಲ್ಲ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಅವಾಗ ಎಕ್ಸಸೈಸ್ ಮಾಡಿ ಅಂದರೆ ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಇದಕ್ಕಿಂತ ಮುಂಚೆನೇ ನಾವು 30, 35, 40 ಇಯರ್ಸ್ ಇಂದನೇ ಎಕ್ಸಸೈಸಸ್ ಎಲ್ಲ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿದ್ರೆ ಇವೆಲ್ಲ ಅವಾಯ್ಡ್ ಮಾಡ್ಬೋದು ನಾವು.
ಓಕೆ, ಜಾಗಿಂಗ್ ಅನ್ನೋ ಸಂದರ್ಭದಲ್ಲಿ ಈಗ ಮಂಡಿ ನೋವು ಅಂತ ಹೇಳೋದ್ರಾಗೆ ಕೆಲವರು ಜಾಗಿಂಗನ್ನು ಪ್ರಿಫರ್ ಮಾಡ್ತಾರೆ, ಕೆಲವರು ವಾಕಿಂಗನ್ನು ಪ್ರಿಫರ್ ಮಾಡ್ತಾರೆ. ಅಂದರೆ ರೈಟ್ ಐಡಿಯಾಲಜಿ ಯಾರೂ ಕೂಡ ಕೊಡ್ತಾ ಇಲ್ಲ. ಹಾಗಾಗಿ ಏನು ಸಜೆಸ್ಟ್ ಮಾಡ್ತೀರಿ? ಈ ಹ್ಯೂಮನ್ ಬಾಡಿ ಅಂದಾಗ which is the best method ಅಂತ?
Usually over weight ಇರೋ ಪೇಷಂಟ್ಸಲ್ಲಿ ಜಾಗಿಂಗ್ನ ಅವಾಯ್ಡ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕಂದ್ರೆ ನಮ್ಮ ಎಂಟೈರ್ ಬಾಡಿ ವೆಯ್ಟ್ ಬಂದು ಮಂಡಿ ಮೇಲೆ ಬೀಳುತ್ತೆ.
ಹ್ಮ್
ಅವಾಗ ಜಾಗಿಂಗ್ ಅವಾಯ್ಡ್ ಮಾಡಬೇಕಾಗತ್ತೆ. ಅವ್ರಿಗೆ ಇನ್ಕ್ಲೈನ್ ವಾಕ್ ಅನ್ನೋದು ಬೆಟರ್ ಇರುತ್ತೆ ಟ್ರೆಡ್ಮಿಲ್ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವೇನಾದ್ರು ಐಡಿಯಲ್ ಬಾಡಿ ವೆಯ್ಟ್ ಇದ್ರೆ ಜಾಗಿಂಗ್ ಎಲ್ಲ ಮಾಡಬಹುದು. ಸೊ ಬಟ್ ಅವ್ರು ವೆಯ್ಟ್ ಲಾಸ್ ಮಾಡಬೇಕು, ವೆಯ್ಟ್ ಇದೀನಿ ನಾನು ಜಾಸ್ತಿ ಅಂದರೆ ಜಾಗಿಂಗಿಂತ ಇನ್ಕ್ಲೈನ್ಡ್ ವಾಕ್ ಅನ್ನೋದು ಮಾಡೋದು ಒಳ್ಳೇದಾಗತ್ತೆ.
ಹ್ಮ್ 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 ಓಕೆ, ಮಹಿಳೆಯರು ಅಂದಾಗ ವಿಶೇಷವಾಗಿ ಒಬೇಸಿಂದ ಹಲವರು ಬಳಲ್ತಾ ಇರ್ತಾರೆ. ಅಂದರೆ ಆಫ್ಟರ್ ಮೆಟರ್ನಿಟಿ ಅಂತೂ ಹ್ಯೂಜ್ ವೆಯ್ಟ್ ಆಗಿಬಿಟ್ಟಿರುತ್ತೆ. ಸೊ ಅವರು ಕೂಡ ಇಂಥ ನೋವಿಂದ ಬಳಲ್ತಾ ಇರೋದ್ರಿಂದಾಗಿ ಅವರು ಟ್ರೀಟ್ಮೆಂಟ್ಗೆ ಹೋಗ್ಬೋದಾ? ಮತ್ತು ಈ ಟ್ರೀಟ್ಮೆಂಟಿಂದ ಪರ್ಯಾಯವಾಗಿ ನೀವು ಹೇಳುವಂಥ ಕೆಲವೊಂದು ಲೈಕ್ ಟ್ಯಾಬ್ಲೆಟ್ಸ್ ಥರದ್ದೇನೋ ಕನ್ಸ್ಯೂಮ್ ಮಾಡ್ತಾರೆ, ಟ್ರೀಟ್ಮೆಂಟ್ ತಗೋತಾರೆ ಅಂದರೆ ಒಬೇಸಿಗೂ ಏನಾದರೂ ಪರಿಹಾರ ಸಿಗುತ್ತಾ?
ಒಬೆಸಿಟಿಗೂ ಡಯಟ್ ಪ್ಲಾನ್ ಅನ್ನೋದು ಏನಿದೆ ಅದನ್ನು ನಾವು ಪ್ರೊವೈಡ್ ಮಾಡಬಹುದು.
ಹ್ಞೂ
PCS, PCOS ಇಂದ ಆಗಿರ್ಬೋದು, ಇಲ್ಲಾಂದರೆ ಪೋಸ್ಟ್ ಪ್ರೆಗ್ನೆನ್ಸಿ ವೆಯ್ಟ್ ಗೇನ್ ಇಂದ ಆಗಿರ್ಬೋದು. ಐಡಿಯಲ್ ವೆಯ್ಟ್ ನಾವು ಮೇಂಟೈನ್ ಮಾಡಿದ್ರೆ ಸೊ ನಮಗೆ ಮಂಡಿ ನೋವು ಆಗಿರ್ಬೋದು, ಬ್ಯಾಕ್ ಪೇನ್ ಆಗಿರೋದು ಅದೆಲ್ಲ ಕಡಿಮೆ ಆಗುತ್ತೆ.
ಯಾಕೆಂದರೆ ಒಬೇಸ್ ಇರ್ತಾರೆ, ಮಂಡಿ ನೋವು ಬಂದಿರುತ್ತೆ, ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಳ್ತಾರೆ, ಕಮ್ಮಿ ಆಗುತ್ತೆ. ಅಗೇನ್ ಒಬೇಸ್ ಕಂಟಿನ್ಯೂ ಆಗೋದ್ರಿಂದಾಗಿ ಅವ್ರಿಗೆ ಮತ್ತೆ ಬರೋ chances ಇರೋದ್ರಿಂದಾಗಿ.
Yes,
so
so ideal weight ನಾವು ಮೇಂಟೈನ್ ಮಾಡಲೇಬೇಕು. ಏನಕ್ಕಂದರೆ ಡಯಟ್ ತುಂಬ ಇಂಪಾರ್ಟೆಂಟ್.
ಹ್ಞೂ
ಸೊ ಜಸ್ಟ್ ನಾನು ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ರೆ ಅದು ವರ್ಕೌಟ್ ಆಗಲ್ಲ.
ಹ್ಞೂ
ನನ್ನ ಕಡೆಯಿಂದ ಎಷ್ಟು ಎಫರ್ಟ್ಸ್ ಇದೆಯೋ ಪೇಷಂಟ್ ಕಡೆಯಿಂದನೂ ಅಷ್ಟೇ ಎಫರ್ಟ್ಸ್ ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಡಯಟ್ ಮೇಂಟೈನ್ ಆಗೋದಾಗಲಿ, ಎಕ್ಸಸೈಸ್ ಮೇಂಟೈನ್ ಆಗೋದಾಗಲಿ, ಡೈಲಿ ಮನೇಲಿ ಪೂಜೆ ಹೆಂಗೆ ಮಾಡ್ತಾರೋ ಅದರ ಎಕ್ಸಸೈಸಸ್ಸು ಮಾಡಲೇಬೇಕು.
ಹ್ಞೂ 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 ರಿಅಕರೆನ್ಸ್ ಬಗ್ಗೆ ಏನು ಹೇಳ್ತೀರಿ?
ಹಂಗೆ ಮಾಡಿದ್ರೆ
ಯೂಶಲಿ ಟ್ರೀಟ್ಮೆಂಟ್ ತೊಗೊಂಡ ತಕ್ಷಣ ಇದಕ್ಕೆ ಶಾಶ್ವತವಾಗಿ ಪರಿಹಾರ ಸಿಕ್ಕಿದೆಯಲ್ವಾ, ಸಿಗುತ್ತೆ ಅಲ್ವಾ ಅಂತ ಈ ಥರ ಸಹಜವಾಗಿ ಡಾಕ್ಟರ್ಸನ್ನು ಕೇಳ್ತಾರೆ. ಸೊ 100% ರಿಸಲ್ಟಾ, ರಿಅಕರೆನ್ಸ್ ಇರೋದಿಲ್ವ?
1 to 2% recurrence rate ಇರುತ್ತೆ ಮೇಡಮ್. Because ಯಾವುದೇ ಪ್ರೊಸೀಜರ್ ಆಗಲಿ ರಿಕರೆಂಟ್ ರೇಟ್ ಅಂತ ಸ್ವಲ್ಪ ಆದರೂ ಇರುತ್ತೆ, but it is very negligible, 1%.
ಹ್ಞೂ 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 ಅದು ಬರುತ್ತೆ ಅನ್ನೋದ್ರ ರಿಅಕರೆನ್ಸ್ ಇರುತ್ತೆ ಅಂದರೆ ಯಾವ ಕಾರಣಕ್ಕಾಗಿ ಅಂದರೆ ಇವರು ತಗೊಂಡ್ರು?
ವೆಯ್ಟ್ ಮೇಂಟೈನ್ ಮಾಡಿಲ್ಲ, ಇಲ್ಲಾಂದರೆ ಎಕ್ಸಸೈಸ್ ಮಾಡಿರಲ್ಲ ಪೇಷಂಟ್, ಇಲ್ಲಾಂದರೆ ತುಂಬ ಸ್ಟೇರ್ಸ್ ಕ್ಲೈಂಬ್ ಮಾಡೋದಾಗಲಿ ಆ ಥರ ಎಲ್ಲ ಆಗುತ್ತೆ.
ಹಾಂ ಹ್ಞೂ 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 ಓಕೆ, ಏನು ಚೇಂಜಸನ್ನು ಮಾಡಿಫಿಕೇಷನ್ ಏನು ಮಾಡ್ಕೊಳ್ಬೇಕು ಈ ಟ್ರೀಟ್ಮೆಂಟ್ ಆದ ನಂತರದ ಸಂದರ್ಭದಲ್ಲಿ?
ಅದರಿಂದ ರಿಕರೆನ್ಸ್ ಆಗ್ಬೋದು. ಮಾಡಿಫಿಕೇಶನ್ಸ್ ಏನು ಮೇಂಟೈನ್ ಮಾಡಬೇಕಂದ್ರೆ just as I said, stairs ಹತ್ತೋದು ಇಳಿಯೋದು ಅವಾಯ್ಡ್ ಮಾಡಬೇಕು.
ಹ್ಞೂ
ಆಮೇಲೆ ಸ್ಕ್ವಾಟಿಂಗ್ ಪೊಸಿಷನಲ್ಲಿ ಜಾಸ್ತಿ ಕೂತ್ಕೊಳ್ಳೋದು ಅವಾಯ್ಡ್ ಮಾಡಬೇಕು.
ಹ್ಞೂ
ಆಮೇಲೆ ವೆಸ್ಟರ್ನ್ ಟಾಯ್ಲೆಟ್ಸ್ನ ಯೂಸ್ ಮಾಡಬೇಕು. ಆಮೇಲೆ ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಎಲ್ಲ ಮಾಡಬೇಕು. ಅಟ್ಲೀಸ್ಟ್ 3 ಮಂತ್ಸ್ವರೆಗೂ ಮಾಡಬೇಕು ಪೋಸ್ಟ್ ಪ್ರೊಸೀಜರ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ರಿಸಲ್ಟ್ಸ್ ಎಲ್ಲ ಚೆನ್ನಾಗಿರುತ್ತೆ.
ರೈಟ್. ಇನ್ನು ಸ್ಪೋರ್ಟ್ಸ್ ಪರ್ಸನ್ ಅಂದಾಗ ಸಹಜವಾಗಿ ಅವರಲ್ಲೂ ಕೂಡ ಆಗಾಗ ಪೇಯ್ನ್ಗಳು ಕಾಣುತ್ತೆ ಅಥವಾ ಇಂಜುರೀಸ್ ಆಗಿಯೇ ಪೇಯ್ನ್ ಆಗಿರುತ್ತೆ. ಸೊ ಇವರಿಗೆ ಈ ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡ್ತೀರಾ ಹೇಗೆ ಅಂತ?
ಸೊ ಡೆಫಿನೆಟ್ಲಿ, ಸೊ ಎಲ್ಲಿ ಇಂಜುರಿ ಆಗಿದೆ, ಬಿ it ಶೋಲ್ಡರಲ್ಲಿ ಆಗಿರ್ಬೋದು, ಮಂಡಿಲ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಇದು ACL ligament, PCL ligament, grade 1, grade 2 sprain or strain ಅಲ್ಲಿ ಏನಾಗಿದೆ, ಅದರಲ್ಲಿ GFC therapy ತುಂಬ ಯೂಸ್ ಆಗುತ್ತೆ. ಸೊ ಅವರಲ್ಲೂ ಕೂಡ ಶಸ್ತ್ರಚಿಕಿತ್ಸೆ ಇಲ್ಲದೇನೆ ನಾವು ಟ್ರೀಟ್ಮೆಂಟ್ ಅನ್ನೋದನ್ನು ಕೊಡ್ಬೋದು.
ರೈಟ್. ಶೋಲ್ಡರ್ ಪೇನ್ ಅಂತ ಕೆಲವೊಂದು ಕಂಡೀಷನಲ್ಲಿ, ಫಾರ್ ಎಕ್ಸಾಂಪಲ್ಗೆ ಕಿಡ್ನಿಯಲ್ಲಿ ಸ್ಟೋನ್ ಇರೋದು ಅಥವಾ ಪಿತ್ತಕೋಶದಲ್ಲಿ ಕಲ್ಲಿರೋದು, ಇಂಥದ್ದೆಲ್ಲ ಏನಾದರೂ ಬೇರೆ ಡಿಸೀಸಸ್ ಇದ್ದಾಗ, ಬೇರೆ ಏನೋ ಸಮಸ್ಯೆ ಇದ್ದಾಗ ಶೋಲ್ಡರ್ ಪೇನ್ ಅಂತ ಹೇಳ್ತಾರೆ. ಅಥವಾ ಮೊಬೈಲ್ ಜಾಸ್ತಿ ಯೂಸ್ ಮಾಡೋದ್ರಿಂದಾಗಿ ನೆಕ್ಕಲ್ಲಿ ಪೇನು ಅಂತ ಹೇಳ್ತಾರೆ. ಸೊ ಇಂಥದ್ದೆಲ್ಲ ಇದ್ದಾಗ ಈ ಟ್ರೀಟ್ಮೆಂಟ್ ಹೆಂಗೆ ವರ್ಕೌಟ್ ಆಗುತ್ತೆ ಅಂತ?
ಸೊ ಶೋಲ್ಡರ್ ಪೇನ್ಗೆ ಮೋಸ್ಟ್ ಕಾಮನ್ ಕಾಸಸ್ ಏನಾಗುತ್ತೆ ಅಂದರೆ, ಒಂದು ಇಂಜುರಿಯಿಂದ ಆಗಿರ್ಬೋದು, ಈ ಸ್ಪೋರ್ಟ್ಸ್ ಪೀಪಲ್, ಬ್ಯಾಡ್ಮಿಂಟನ್ ಪ್ಲೇಯರ್ಸಲ್ಲಿ ಅವರಲ್ಲಿ ಆಗಿರ್ಬೋದು. ಇಲ್ಲಾಂದ್ರೆ ಮೋಸ್ಟ್ ಕಾಮನ್ ನಮ್ಮ ಇಂಡಿಯನ್ ಪಾಪ್ಯುಲೇಷನ್ ಅಲ್ಲಿ ಬಂದು ಫ್ರೋಸನ್ ಶೋಲ್ಡರ್ ಅಂತ ಆಗುತ್ತೆ. ಇದು ಡಯಾಬಿಟಿಸ್ ಪಾಪ್ಯುಲೇಷನ್ ಅಲ್ಲಿ ತುಂಬಾ ಕಾಮನ್. ಇದರಲ್ಲಿ ಏನಾಗುತ್ತೆ ಅಂದ್ರೆ, ಶೋಲ್ಡರು ದಿನ ಬಿಟ್ಟು ದಿನ, ದಿನ ಬಿಟ್ಟು ದಿನ ಏನಾಗುತ್ತೆ, ಮೂವ್ಮೆಂಟ್ಸ್ ಕಡಿಮೆ ಆಗ್ತಾ ಬರುತ್ತೆ, ಪೇನ್ ಜಾಸ್ತಿ ಆಗ್ತಾ ಬರುತ್ತೆ. ಇದನ್ನ ಫ್ರೋಸನ್ ಶೋಲ್ಡರ್ ಅಂತಾರೆ. ಇದಕ್ಕೆ ನಾವು ಫ್ರೋಸನ್ ಶೋಲ್ಡರ್ ಹೈಡ್ರೋಡೈಲಿಟೇಷನ್ ಅಂತ ಮಾಡ್ತೀವಿ. ಇದಾದ್ಮೇಲೆ ಇಲ್ಲಿ ಶೋಲ್ಡರ್ಗೆ GFC treatment ನಾವು ಕೊಡ್ಬೋದು. ಇದರಿಂದ ರೀಜನರೇಟ್ ಆಗುತ್ತೆ, ಮೂವ್ಮೆಂಟ್ಸು ಇಂಪ್ರೂವ್ ಆಗುತ್ತೆ, ಮತ್ತೆ ಪೇನು ಕಡಿಮೆ ಆಗುತ್ತೆ.
ರೈಟ್. RFA ಬಗ್ಗೆ ಮಾತಾಡಬೇಕಾದ್ರೆ ನೀವು ನರ್ವ್ ಬಗ್ಗೆ ಸ್ವಲ್ಪ ಹೇಳ್ತಾ ಇದ್ರಿ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಿ. ಈಗ ಓವರ್ ವೆಯ್ಟ್ ಆದಾಗ ಕೆಲವರು ವೆರಿಕೋಸ್ ವೇನಿಂದನೂ ಕೂಡ ಬಳಲ್ತಾ ಇರ್ತಾರೆ. ಸೊ ಅದಕ್ಕೂ ಅದಕ್ಕೂ ಲಿಂಕ್ ಏನು ಇಲ್ವಾ?
ವ್ಯಾರಿಕೋಸ್ ವೈನ್ಗೆ ನಾವು ಟ್ರೀಟ್ಮೆಂಟ್ ಅನ್ನೋದು ಕೊಡಲ್ಲ, ಬಟ್ ಡೆಫಿನೆಟ್ಲಿ ಓವರ್ ವೆಯ್ಟ್ ಇರೋರಿಗೆ ವ್ಯಾರಿಕೋಸ್ ವೈನ್ಸ್ ಬರೋ ಸಾಧ್ಯತೆಗಳು ಇರ್ತವೆ.
ಹ್ಮ್ ಹ್ಮ್ ಅಲ್ಲ, ಈ ವೆರಿಕೋಸ್ ವೇನ್ಸ್ ಈಗ RFAಲಿ ನರ್ವ್ದು ಸಮಥಿಂಗ್ ಏನೋ you told treatment nerve related.
S.
So varicose vein ಅಂದಾಗಲೂ veins ರಿಲೇಟೆಡೇ ಸಮಸ್ಯೆ ಇರೋದ್ರಿಂದಾಗಿ ನೀವು ಕೊಡೋ ಟ್ರೀಟ್ಮೆಂಟ್ಗೆ ವೆರಿಕೋಸ್ ವೇನಿಗೇನು ಸಂಬಂಧ ಇಲ್ಲ.
ಇಲ್ಲ, ಏನು ಸಂಬಂಧ ಇಲ್ಲ. ಇಲ್ಲ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇರೋದಿಲ್ಲ.
ರೈಟ್. ನೋಡಿದ್ರಲ್ಲ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮೊಣಕಾಲಿನ ಸಮಸ್ಯೆಗೆ ಶಸ್ತ್ರಚಿಕಿತ್ಸೆ ಇಲ್ಲದ ಚಿಕಿತ್ಸೆ ಹೇಗಿದೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ಆಶಿಕ್ ಅವರು ಸಮಗ್ರವಾಗಿ ತಿಳಿಸ್ಕೊಟ್ಟಿದ್ದಾರೆ. Thank you so much doctor, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಶಸ್ತ್ರಚಿಕಿತ್ಸೆ ಇಲ್ಲದೆ ಕೀಲು ನೋವಿಗೆ ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬಹುದು ಅನ್ನೋದನ್ನ ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ವೀಕ್ಷಕರೇ, ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ TV screen ಮೇಲೆ ಕಂಡು ಬರ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ನೇರವಾಗಿ ವೈದ್ಯರನ್ನ ಕಾಣಿ. ಒಂದು ಡಯಾಗ್ನೋಸ್ ಮಾಡಿದ ನಂತರದ ಸಂದರ್ಭದಲ್ಲಿ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ವೈದ್ಯರು ನೀಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.